ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಕೇಂದ್ರ ಮತ್ತು ರಾಜ್ಯ ದುರಾಡಳಿತ ಸರ್ಕಾರವನ್ನು ಎದುರಿಸಲು ರೈತರ ಹಾಗೂ ಕೂಲಿ ಕಾರ್ಮಿಕರ ಸಮಸ್ಯೆಗಳ ಹಾಗೂ ಪ್ರಜಾಪ್ರಭುತ್ವ ಹಾಗೂ ಹಕ್ಕುಗಳ ಬಗ್ಗೆ ಹೋರಾಟ ಅನಿವಾರ್ಯವಾಗಿದೆ ಎಂದು ಕೆಪಿಆರ್ಎಸ್ ರಾಜ್ಯಾಧ್ಯಕ್ಷ ಯು ಬಸವರಾಜು ತಿಳಿಸಿದರು. ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆ ಬಳಿ ಇರುವ ಕನ್ನಿಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕೆಪಿಆರ್ಎಸ್ ಹದಿನಾಲ್ಕನೇ ತಾಲೂಕು ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದ ಅವರು, ದೇಶದಲ್ಲಿ ಕಳೆದ ಐದು ವರ್ಷಗಳಲ್ಲಿ ದಲಿತರ, ಅಲ್ಪಸಂಖ್ಯಾತರ, ಮಹಿಳೆಯರ ಮೇಲೆ ದೌರ್ಜನ್ಯ, ಕೊಲೆಗಳು ಹೆಚ್ಚಳ ಕಂಡಿವೆ. ಕೇಂದ್ರದ ನೀತಿಗಳು ಇಂದು ದೇಶದ ಮತ್ತು ವಿದೇಶದ ದೊಡ್ಡ ಬಂಡವಾಳಗಾರರ ಪರವಾಗಿದೆ ಎಂದರು.
ಅದೇ ಮಾದರಿಯ ಹೋರಾಟವನ್ನು ಮುನ್ನಡೆಸಿದರೆ ಖಂಡಿತ ನಾವು ಗೆಲ್ಲೋದಕ್ಕೆ ಸಾಧ್ಯತೆ ಇಲ್ಲ. ಆದ್ರಿಂದ ನಾವು ಮೂರು ವಿಷಯಗಳ ಮೇಲೆ ಬಲವಾದಂತಹ ಹೋರಾಟಕ್ಕೆ ಇವತ್ತು ಸಜ್ಜಾಗಬೇಕಾಗಿದೆ. ನಾನು ಆಗಲೇ ಹೇಳಿದಾಗೆ ನಮ್ಮ ದಿನನಿತ್ಯ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಹೋರಾಟ ಮಾಡುವಾಗಲೇ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳುವಂತಹ ಹೋರಾಟವನ್ನ ಜೊತೆಯಲ್ಲಿ ಸೇರಿಸ್ಕೋಬೇಕಾಗಿದೆ. ಅದೇ ರೀತಿಯಲ್ಲಿ ಮನುವಾದಿ ಶಕ್ತಿಗಳನ್ನ ಹಿಮ್ಮೆಟ್ಟಿಸೋದಕ್ಕೆ, ಹಿಂದುತ್ವವಾದವನ್ನ ಹಿಮ್ಮೆಟ್ಟಿಸೋದಕ್ಕೆ ಕೂಡ ಹೋರಾಟವನ್ನ ನಾವು ಉಳಿಸ್ಕೋಬೇಕಾಗಿದೆ. ಹಿಂದುತ್ವವಾದದ ವಿರುದ್ಧ ಸಂವಿಧಾನದ ರಕ್ಷಣೆಯನ್ನ ಮಾಡಿಕೊಳ್ಳೋದಕ್ಕೋಸ್ಕರ ಇವತ್ತು ಜಾತಿವಾದವನ್ನ, ಅದೇ ರೀತಿಯಲ್ಲಿ ಲಿಂಗ ತಾರತಮ್ಯವನ್ನ ಕೂಡ ನಾವು ಬಲವಾಗಿ ಎದುರಿಸಿ ಈ ಪ್ರಶ್ನೆಗಳ ಮೇಲೆ ಕೂಡ ಹೋರಾಟವನ್ನ ಕಟ್ಟುವ ಅವಶ್ಯಕತೆ ಇದೆ ಅಂತಕ್ಕಂಥ ಅಂಶವನ್ನು ನಾನು ಒತ್ತಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಕರ್ನಾಟಕ
ಇದಕ್ಕೂ ಮುನ್ನ ಹುತಾತ್ಮ ಸಂಗಾತಿಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿ ಧ್ವಜಾರೋಹಣ ನೆರವೇರಿಸಲಾಯಿತು.
ಆಗದೆ ಹೋದರೆ ಬಾಗೇಪಲ್ಲಿಯಲ್ಲಿ ಎಡಶಕ್ತಿಯನ್ನ ಬಲಗೊಳಿಸೋದಕ್ಕೆ ಕೂಡ ಸಾಧ್ಯ ಇಲ್ಲ ಅನ್ನುವಂಥ ಅಂಶವನ್ನು ಕೂಡ ನಾವು ಗಮನಿಸಬೇಕು. ನಾವು ದುರ್ಬಲ ಆಗಿದ್ದೀವಿ, ಬೇರೆ ಬೇರೆ ಕಾರಣಗಳಿಗೋಸ್ಕರ ನಮ್ಮ ಶಕ್ತಿ ಸ್ವಲ್ಪ ದುರ್ಬಲಗೊಂಡಿದೆ. ಆ ದುರ್ಬಲಗೊಂಡಿರ್ತಕ್ಕಂಥ ಶಕ್ತಿಯನ್ನ ಮತ್ತೆ ಪ್ರಬಲವಾಗಿ ಮುಂದೆ ಕೊಂಡೊಯ್ಯೋದಕ್ಕೆ ಸಾಧ್ಯತೆ ಇದೆ. ಅದು ಯಾವಾಗ ಅಂತ ಹೇಳಿದ್ರೆ, ಈ ಮೂರು ಪ್ರಶ್ನೆಗಳ ಸುತ್ತ ಒಂದು ಬಲವಾದಂಥ ಚಳುವಳಿಯನ್ನು ಕಟ್ಟೋದಕ್ಕೆ ಸಾಧ್ಯ ಆದರೆ ಕೆಲವೇ ದಿನಗಳಲ್ಲಿ ಪುನಃ ಮತ್ತೆ ಕರ್ನಾಟಕ ಪ್ರಾಂತ ರೈತ ಸಂಘದ ವೈಭವವನ್ನ ಬಾಗೇಪಲ್ಲಿ ತಾಲೂಕಿನಲ್ಲಿ ಕಟ್ಟೋದಕ್ಕೆ ಖಂಡಿತ ಸಾಧ್ಯತೆ ಇದೆ ಅಂತಕ್ಕಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ದಲಿತರಿಗೆ ನ್ಯಾಯ ಕೊಡಿಸುವಂತ ವಿಚಾರ, ಮಹಿಳೆಯರಿಗೆ, ಅದರಲ್ಲೂ ಒಂಟಿ ಮಹಿಳೆಯರು, ವಿಧವಾ ಮಹಿಳೆಯರು, ಇಂಥ ಮಹಿಳೆಯರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದ್ರ ಮೂಲಕ ದಲಿತ ಸಮುದಾಯ ಮತ್ತು ಈ ಮಹಿಳಾ ಸಮುದಾಯವನ್ನು ಒಟ್ಟುಗೂಡಿಸೋದ್ರ ಜೊತೆಗೆ ಪ್ರಜಾಪ್ರಭುತ್ವ ಶಕ್ತಿಗಳನ್ನ ಇವತ್ತು ನಮ್ಮ ಕಡೆ ಆಕರ್ಷಣೆ ಮಾಡೋದಕ್ಕೆ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವಕ್ಕಾಗಿ ಕೂಡ ಚಳವಳಿಗಳನ್ನು ನಾವು ಕಟ್ಟದೆ ಬೇರೆ ವಿಧಿ ಇಲ್ಲ ಅಂತಕ್ಕಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೇನೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಮೇಲೆ ಇವತ್ತು ಹೊಸ ಜವಾಬ್ದಾರಿಗಳು ಬರ್ತಾ ಇದ್ದಾವೆ. ಜಾತಿ ತಾರತಮ್ಯ, ಅಸ್ಪೃಶ್ಯಾಚರಣೆ, ಲಿಂಗ ತಾರತಮ್ಯದ ಪ್ರಶ್ನೆಗಳನ್ನು ಮುಂದೆ
ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಪರ್ಯಾಯ ಶಕ್ತಿಯಾಗಿ ಭಾರತದ ಕಮ್ಯುನಿಸ್ಟ್ ಪಕ್ಷವನ್ನು ಮುಂದೆ ತರುವ ಅಗತ್ಯವಿದೆ. ಇದಕ್ಕಾಗಿ ಬಲವಾದ ಆಂದೋಲನ ರೂಪುಗೊಳ್ಳಬೇಕಾಗಿದೆ ಹಾಗೂ ತಾಲೂಕು ಸಮ್ಮೇಳನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಸಮ್ಮೇಳನ ಯಶಸ್ವಿಯಾಗಲಿ ಎಂದ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಗಳು ಜಾರಿಯಾಗಬೇಕು, ಕೃಷ್ಣಾ ನದಿ ನೀರು ಹರಿಸಬೇಕು, ಬಲವಂತ ಭೂಸ್ವಾಧೀನ ಕೈಬಿಡಬೇಕು, ಬಡವರ ನಿವೇಶನ ಹಾಗೂ ಮನೆ ಮಂಜೂರು, ಕೈಗಾರಿಕೆಗಳ ಸ್ಥಾಪನೆ ಸೇರಿದಂತೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೈಗೊಂಡಿರುವ ನಿರ್ಣಯಗಳನ್ನು ಜಾರಿ ಮಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಸಿಪಿಎಂ ಪಕ್ಷವನ್ನು ಬಲಪಡಿಸಿ ಜನಪರವಾದ ಹೋರಾಟಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡಬೇಕಾಗಿದೆ ಎಂದು ಹೇಳಿದರು.
ಅದಕ್ಕಾಗಿ ವಿರೋಧ ಪಕ್ಷಗಳನ್ನ ದುರ್ಬಲಗೊಳಿಸುವಂತಹ ಒಂದು ರಾಜಕೀಯ ಪಿತೂರಿಯನ್ನ ಇವತ್ತು ಅವರು ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕೆ ಐದುನೂರ ನಲವತ್ನಾಲ್ಕು ಜನ ಇರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಇನ್ನೂರ ಎಪ್ಪತ್ಮೂರು ಜನ ಎಂ ಪಿಗಳಿದ್ರೆ ಸಾಕು, ಒಂದು ಸರ್ಕಾರ ರಚನೆ ಮಾಡಬಹುದು ಬಹುಮತದ ಮೇರೆಗೆ. ಆದರೆ ಬಹುಮತ ಮಾತ್ರ ಅವ್ರು ಕೇಳ್ತಾ ಇಲ್ಲ, ನಾಲ್ಕುನೂರು ಎಂ ಪಿ ಸ್ಥಾನಗಳು ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಅಂತೇಳಿ ಸತತವಾಗಿ ನಾವು ಪ್ರಶ್ನೆಯನ್ನು ಹಾಕೋಬೇಕಾಗಿದೆ ರೈತರು. ಯಾಕೆ ನಾಲ್ಕುನೂರು ಸ್ಥಾನಗಳನ್ನು ಪಡ್ಕೊಂಡ್ರೆ ಮಾತ್ರ ಪಾರ್ಲಿಮೆಂಟ್ನಲ್ಲಿ ಆ ನಾಲ್ಕು ನೂರು ಸ್ಥಾನಗಳನ್ನು ಉಪಯೋಗ ಮಾಡಿ ಸಂವಿಧಾನವನ್ನ ಬದಲಾವಣೆ
ಈ ಸಂದರ್ಭದಲ್ಲಿ ಸಿಪಿಐಎಂ ಪಕ್ಷದ ಮುಖಂಡರಾದ ಮುನಿವೆಂಕಟಪ್ಪ, ಸೂರ್ಯನಾರಾಯಣಪ್ಪ, ಜಯರಾಮರೆಡ್ಡಿ, ಮುನಿಕೃಷ್ಣ, ಡಿಟಿ ಮುನಿಸ್ವಾಮಿ, ಚನ್ನರಾಯಪ್ಪ, ರಘುರಾಮರೆಡ್ಡಿ, ದೇವಿಕುಂಟೆ ಶ್ರೀನಿವಾಸ್, ನಾಗರಾಜು, ಕೃಷ್ಣಪ್ಪ, ವಾಲ್ಮೀಕಿ ಅಶ್ವತ್ಥಪ್ಪ, ಇಮ್ರಾನ್ ಸೇರಿದಂತೆ ನೂರಾರು ಸಿಪಿಎಂ ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಿವೇಶನಕ್ಕಾಗಿ ಹೋರಾಟ ಮಾಡೋದಲ್ಲ, ಭೂಮಿಗಾಗಿ ಹೋರಾಟ ಮಾಡೋದು ಮಾತ್ರ ಅಲ್ಲ, ಅದೇ ರೀತಿಯಲ್ಲಿ ಬೆಂಬಲ ಬೆಲೆಗೆ ನೀರು.
ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.